ಶರಣಂ ಶರಣಂ ದೇವಿ ಕೃಪಾಕರೇ, ಕರುಣಿಸುವನವರಿತ ತಾಯಿ ಶ್ರೀ ಗೌರಿ, ಕರುಣಿಸುವನವರಿತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ಶರಣಂ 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 ದೇವಿ ಕೃಪಾಕರೇ, ಕರುಣಿಸುವನವರಿತ ತಾಯಿ ಶ್ರೀ ಗೌರಿ, ಕರುಣಿಸುವನವರಿತ ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣೆಯ ತೋರಮ್ಮ, ಕರುಣಿಸಿ ಕಾಯಮ್ಮ, ಕರುಣೆಯ ತೋರಮ್ಮ, ಕರುಣಿಸಿ ಕಾಯಮ್ಮ. ಶರಣಂ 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 ದೇವಿ ಕೃಪಾಕರೇ. ರೈತರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ರೈತರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣೆಯ ತೋರಮ್ಮ, ಕರುಣಿಸಿ ಕಾಯಮ್ಮ, ಕರುಣೆಯ ತೋರಮ್ಮ, ಕರುಣಿಸಿ ಕಾಯಮ್ಮ. ಶರಣಂ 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 ದೇವಿ ಕೃಪಾಕರೇ. ರೇಖಾ ಶರಣಂ ಶರಣಂ ದೇವಿ ಕೃಪಾಕರೇ, ದೇವಿ ಕೃಪಾಕರೇ. ಅಮ್ಮ, ಸಾಕ್ಷಾತ್ ಮಹಾಲಕ್ಷ್ಮಿ ತಾಯಿ. ಅಮ್ಮ, ಈ ಬಡ ರೈತರನ್ನ ಕಾಪಾಡೋ ಭಾರ ನಿನ್ನೆಲೆ ಕುಡಿದೆ ತಾಯಿ, ನಿನ್ನೆಲೆ ಕುಡಿದೆ. ಅಷ್ಟೇ ಅಲ್ಲ, ಇನ್ನು ನನ್ನ ಪತಿ ನನ್ನ ಮೈದುನರು ಈ ಭೂಮಿ ತಾಯಿಗೋಸ್ಕರ ಎಷ್ಟೊಂದು ಕಷ್ಟಪಡ್ತಾ ಇದ್ದಾರೆ. ಆದ್ರೆ ಅವರಿಗೆಲ್ಲ ಆರೋಗ್ಯದ ಭಾಗ್ಯ ಕೊಟ್ಟು ಕಾಪಾಡೆಂದು ನಾನೇನಲ್ಲಿ ಸೆರೆಗೊಡ್ಡಿ ಬೇಡಿಕೊಳ್ತಾ ಇದ್ದೇನೆ ತಾಯಿ, ಸೆರೆಗೊಡ್ಡಿ ಬೇಡಿಕೊಳ್ತಾ ಇದ್ದೇನೆ. ಇನ್ನು ಅಷ್ಟೇ ಅಲ್ಲಮ್ಮ, ದೇವರಂತ ಪತಿ, ಮುತ್ತಿನಂತ ಮೈದುನ, ಅಷ್ಟೇ ಅಲ್ಲ, ಇನ್ನು ನನ್ನ ಮುತ್ತಿನಂತ ನನ್ನ ಚಿಕ್ಕ ನಾದಿನಿ, ಅವ್ರನ್ನೆಲ್ಲ ಆರೋಗ್ಯದ ಭಾಗ್ಯ ಕೊಟ್ಟು ಕಾಪಾಡೆ ಎಂದು ನಾನಿರಲ್ಲಿ ಪ್ರಾರ್ಥಿಸಿಕೊಳ್ತಾ ಇದ್ದೇನೆ ತಾಯಿ, ಸದಾ ಪ್ರಾರ್ಥಿಸಿಕೊಳ್ತಾ ಇದ್ದೇನೆ ನಾನು ನಿನ್ನಲ್ಲಿ.
ಸೀತಾ, ಪೂಜೆ ಮುಗಿಯಿತೇನು?
ಬನ್ನಿ ಸ್ವಾಮಿ, ಈಗ ತಾನೇ ದೇವಿ ಪೂಜೆ ಮಾಡಿದ್ದೀನಿ ನಾನು. ಏನ್ರಿ, ದೇವರಿಗೆ ನಮಸ್ಕಾರ ಮಾಡಿ ನೀವು.
ಸೀತಾ, ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿಯನ್ನು ಕಳೆದುಕೊಂಡೆ. ಈ ಸಂಸಾರದ ಭಾರವನ್ನು ಹೊತ್ತು ಜೀವನ ಸಾಗಿಸುವುದರೊಳಗೆ ನೀನು ನನ್ನ ಹೆಂಡತಿಯಾಗಿ ಬಂದೆ. ನಿನ್ನಂತ ಹೆಂಡತಿಯನ್ನು ಪಡೆಯಲು ಈ ಪೂರ್ವ ಜನ್ಮದಲ್ಲಿ ಪುಣ್ಯ ಮಾಡಿದ್ದೆ. ಸೀತಾ, ನನ್ನೆರಡು ಕಣ್ಣುಗಳಂತಿರುವ ತಮ್ಮ ಲಕ್ಷ್ಮಣ, ತಂಗಿ ಶಿಲ್ಪ, ಇವರಿಬ್ಬರ ಮನಸ್ಸಿಗೆ ಯಾವುದೇ ತರ ನೋವಾಗದಂತೆ ನೋಡಿಕೊಳ್ಳಬೇಕು.
ರೀ, ನಿಮಗೆ ಮಾತ್ರ ತಮ್ಮ ತಂಗಿ ನಿಜ, ಆದ್ರೆ ಅವರು ನನಗೆ ನನ್ನ ಮೈದುನಲ್ಲ, ನನ್ನ ನಾದಿನಿಯಲ್ಲ ರೀ. ಮುತ್ತಿನಂತ ನನ್ನ ಮೈದುನ ಅಂದ್ರೆ ನನ್ನ ಮೈದುನ ಲಕ್ಷ್ಮಣ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನೆಂದು ತಿಳಿದುಕೊಂಡಿದ್ದೇನೆ. ಅಷ್ಟೇ ಅಲ್ಲ ರೀ, ಇನ್ನು ನನ್ನ ನಾದಿನಿ ಇದ್ದಾಳಲ್ಲ, ಅವಳನ್ನು ಕೈ ತುತ್ತಿಟ್ಟು ಸಾಕಿ ಸಲುವಿ ಜೋಪಾನ ಮಾಡಿದ್ದೇನೆ. ಅಂದಾಗ ಅವಳು ಯಾವ ಕಾಲಕ್ಕೂ ನನಗೆ ನಾದಿನಿಯಲ್ಲ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳೆಂದು ತಿಳಿದುಕೊಂಡು ಅವರಿಬ್ಬರನ್ನು ಜೋಪಾನ ಮಾಡುವುದು ಕರ್ತವ್ಯ ನನ್ನದು ರೀ, ನನ್ನದು.
ಸೀತಾ, ದಣಿದ ಬಂದ ಈ ದೇಹಕ್ಕೆ ದಾಹ ತೀರಿಸಲು ಮನೆಯಲ್ಲಿ ಮುದ್ದಿನಂತ ಹೆಂಡತಿ, ಬೇಸರ ಮನಸ್ಸಿಗೆ ನಗುವನ್ನು ತರುವ ತಮ್ಮ ತಂಗಿ, ಇಷ್ಟೆಲ್ಲ ಪಡೆದು ಬಂದು ನಾನು ನಿಜವಾಗಲೂ ಧನ್ಯ ಸೀತಾ, ಧನ್ಯ.
ಯಾಕೋ ತಂಗಿ ಶಿಲ್ಪಾಳ ಸುಳುವೇ ಇಲ್ಲವೇ?
ರೀ, ಇಂದಿನ ಮೂರ ಜಾತ್ರೆ ಅಲ್ವೇನ್ರಿ? ನನ್ನ ಗೆಳತಿ ಕರೆದಿದ್ದಾಳೆ ಜಾತ್ರೆಗೆ, ಅವಳ ಮನೆಗೆ ಹೋಗಿ ಬರ್ತಾ ಇದ್ದೀನಂತ ಹೇಳಿ ಹೋಗಿದ್ದಾಳೆ ನನ್ನ ಪ್ರೀತಿಯ ಶಿಲ್ಪ.
ಲಕ್ಷ್ಮಣ್ ನೌಕರಿಗೆ ಅಂತ ಅರ್ಜಿ ಹಾಕ್ತಂತ ಹೇಳಿ ಹೋಗಿದ್ದ, ಬಂದಿದ್ದಾನೇನು?
ಇಲ್ಲ ರೀ, ಇನ್ನೂ ಅವನು ಮನೆಗೆ ಬಂದಿಲ್ಲ. ಈ ಸಮಯದಲ್ಲಿ ಬಂದ್ರು ಬರ್ಬೋದು ನನ್ನ ಮುತ್ತಿನಂತ ಮೈದುನ. ಏನ್ರಿ, ನಡೆಯಿರಿ, ಕೈಕಾಲು ಮುಖ ತೊಳೆದುಕೊಂಡು ಹೊಟ್ಟೆ ತುಂಬ ಊಟ ಮಾಡಿವರಂತೆ ಬನ್ನಿ ಸ್ವಾಮಿ.
ಬೇಡ ಸೀತಾ, ಅವರಿಬ್ಬರು ಬಂದ ಮೇಲೆ ಕೂಡೇ ಊಟ ಮಾಡಿದ್ರಿತ್ತು. ಅವರ ಬರೋದ್ರೊಳಗೆ ಒಂದು ಪ್ರೇಮಗೀತೆ ಹಾಡಬಾರದೆ?
ಓಹೋ, ರಾಯರು ಇದನ್ನು ಕಾಯ್ತಾ ಕುಳಿತಿದ್ದಾರಂತ ಕಾಣ್ತಾ ಇದೆ. ಏನ್ರಿ, ಈಗ್ಲೇ ನಿಮ್ಗೋಸ್ಕರ ಹಾಡಲಿ ನಾನು.